Denim jeans, broken dreams in my pocket. Golden thing round.
ಕಣ್ಣಿನ ಕಡಲಲ್ಲಿ ಮುಳುಗಡೆಯಾಗಿದೆ ನಾನೇ ಬಿಟ್ಟ ದೋಣಿ. ನಿನ್ನೆಯ ಪ್ರಶ್ನೆಗೆ ಉತ್ತರ ಎಲ್ಲಿದೆ ಅವಳು?
ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾವು ಇಲ್ಲಿ ಹೊನ್ನಾವರದಲ್ಲಿ ಬೋಟಿಂಗ್ ಬಂದಿದ್ದೀವಿ. ಇಲ್ಲಿ ಹೊನ್ನಾವರದಲ್ಲಿ ಬೋಟಿಂಗ್ ಬಂದಿದ್ದೀವಿ. ಇಲ್ಲಿ ಇವರು ಈಶ್ವರ್ ಅಂತ, ಇವರು ಈಶ್ವರ್ ಅಂತ. ಇಲ್ಲಿ ಹೊನ್ನಾವರಲ್ಲಿ ಬಂದರೆ ಇಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ಕೆಳಗಡೆ ಕೊಟ್ಟಿರ್ತೀನಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಚೆನ್ನಾಗಿ ಬೋಟ್ ರೈಡಿಂಗ್ ಮಾಡಿಸ್ತಾರೆ, ತೋರಿಸ್ತೀನಿ ನಿಮಗೆ ವಿಡಿಯೋದಲ್ಲಿ.
ತುಂಬಾ ಮೌನಿ ಮೊದಲಿಗಿಂತ ಮೋಹಿಸುವೆನು ಮರಳಿ ಬಂದರೆ ಅವಳು. ನನಗೂ ಗೊತ್ತು ಅವಳು ಬರಲು ನನ್ನ ಸ್ವಪ್ನದಲ್ಲೂ.
ಹಾಯ್, ಹಲೋ, ನಮಸ್ಕಾರ ಗೆಳೆಯರು, ನಾವು ಇಲ್ಲಿ ಹೊನ್ನಾವರದಾಗ ಇವತ್ತು ಬೋಟಿಂಗ್ ಹೊಂಟೀವಿ. ನಿಮ್ಗೆ ಕಾಣಿಸ್ಕೊತಿರ್ತೀರ.
ಅರಳದ ಹೂವಿನ ಬೆಳವಣಿಗೆ ಎಲ್ಲಿಗೋ ಹೊರಟು ಹೋಗಿದೆ, ನನ್ನ ತಿಳಿಯದೆ ನನ್ನಯ ಮುಗುಳು ನಗೆ. ಬಿಸಿಲು ಕುದುರೆಯೊಂದು ಎದೆಯಿಂದ ಓಡಿದಂತೆ ಅವಳ ನೆನಪಿನಿ. ಮಾತು ನನ್ನೋಳು, ಮೌನಾನು ನನ್ನೋಳು, ನೀರು ನನ್ನೋಳು, ಮುಂಗಾರು ನನ್ನೋಳು, ನನ್ಗಂತ ಹುಟ್ಟಿ
ನನ್ನ ಹೃದಯದ ಅರಮನೆ ಇದು, ಇಂದು ಬಿಟ್ಟು ಎಂದೂ ಬರದಿರು. ಕಾಲ್ ತೊಳೆದು ಬೀಳ್ಕೊಡುವೆ, ದಯವಿಟ್ಟು ಹೋಗದಿರು. ನೆನಪಿನ ಬುತ್ತಿ ನಾ ಸುಡುವೆ, ನನ್ನನ್ನು ಮರೆಯದಿರು. ನನ್ನ ಹೃದಯ ತುಕ್ಕು ಹಿಡಿದಿದೆ, ಬದಲಿ ಹೃದಯ ನಿನ್ನದು ಕೊಡು. ನನ್ನ ಪ್ರೀತಿ ಸಾವಿನ ಗೋರಿಗೆ ನಿನ್ನ ಹೆಸರಿಡುವೆ, ಅನುಮತಿ ಕೊಡು.
ಬಲು ಸನಿಹದ ಸ್ನೇಹಿತೆ ನೀನು, ಬಲು ದೂರಕ್ಕೆ ಸಾಗುವೇನು? ನೀನಿರದಿರೆ ಬದುಕುವೆನೇನು, ನಾನು ಕಾಣೆನು. ಮರೆಯುವುದು ನಿನ್ನ ಮರೆಯುವುದು ಈ ಜನುಮದಲ್ಲಿ ಇದು ಸಾಧ್ಯನಾ? ಸಿಗದವರ ಹಿತ ಬಯಸುವುದೇ ಶುಭ ಹರಸುವುದೇ ನಿಜ ಪ್ರೀತಿನ? ಯಾರನು ದೂಡಲಿ ನನ್ನ ತಪ್ಪಿರುವಾಗ ನೋಡುತ್ತಾ ನಿಲ್ಲಲಿ ಹೇಗೆ ಈಗ? ಚಂದಿರನ ಕಾಣದಿರುಳು, ನೀನಿರದೆ ನನ್ನ ಬಾಳು. ಚಂದಿರನ ಕಾಣದಿರುಳು, ನೀನಿರದೆ ನನ್ನ ಬಾಳು. ಮನಸ್ಸಲಿ ಏನು ತಳಮಳ, ಹೃದಯದಿ ಏನು ಕಳವಳ, ದಿನವೂ ನಿನ್ನದೇ ಹಂಬಲ. ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ, ನನ್ನಲ್ಲಿ. ಸುಮ್ಮನೆ ಒಂದು ಉಡುಗೊರೆ ಒಲವೇ ಕೇಳುವ, ಮಡಚಿ ಕೈಗೆ ಇಡುವೆನು ನನ್ನ ಈ ಜೀವವ. ಯಾರಿಲ್ಲ ನಂಗಂತ ನೀನಾಗು ನನ್ನ ಸ್ವಂತ. ಪ್ರತಿ ಜನ್ಮ ಜನ್ಮಕ್ಕೆ ಇದೆ ನನ್ನ ಕೋರಿಕೆ. ಸೀಮಾತಿನ ಸಹಿ ಹಾಕುವ ತುಸು ಇನ್ನೂ ಸಮೀಪ ಬಂದು ನಿಂತು ಜೀವ ಜೀವ ತಾಕುವ ಹಾಗೆ. ಮೈನಾ ಮೈನಾ.
ದೇವತೆ, ಹೃದಯದ ದೇವತೆ, ಸೂಚನೆ ನೀಡದೆ ನನ್ನಯ ಎದುರಿಗೆ ಬಂದಳು. ಚೆಲುವೆ, ಒಲವೇ, ಎಲ್ಲ ನೀನೆ. ಮನಸ್ಸೆ ಮನಸ್ಸೆ ಹೇಳಿಬಿಡು, ಬೇಸರ ಮಾಡದೆ ಆಸೆಯನು. ಒಲವೇ ಒಲವೇ ಕೇಳಿಬಿಡು ನನ್ನಯ ಒಂದು ಮನವಿಯನು. ಮನಸ್ಸೆ ಮನಸ್ಸೆ ಹೇಳಿಬಿಡು.
ನಾ ತುಂಬ ನಗುವಾಗ ಈ ಕೆನ್ನೆ ಮೇಲೊಂದು ಚುಕ್ಕಿನ ಇಡಬಾರದೆ? ಖುಷಿಯಲ್ಲಿ ನಿನ್ನನ್ನು ಮಗುವಂತೆ ಬಿಗಿದಪ್ಪಿ ನಾ ಬಿಕ್ಕಿ ಅಳಬಾರದೆ? ನಿನ್ನಿಂದ ಕನಸು, ನಿನ್ನಿಂದಲೇ ಮುನಿಸು ಕಲಿಯೋದು ಮಜವಾಗಿದೆ. ಎರಡು ಜಡೆಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ?
ಎರಡು ನೆರಳೇಕೆ, ನಾವಿಬ್ಬರು ಒಂದೇ, ಬಳಿ ನೀನು ಬರಬಾರದೆ.
ಜೀವನದಲ್ಲಿ ನಗೋದು ಹೇಗಂತ ಕಲ್ತ್ಕೊಂಡೆ, ಆದ್ರೆ ಅಳೋದು ಹೇಗಂತ ಜೀವನಾನೇ ಕಲಿಸ್ತಿದೆ. ಕಾಡುವಂತ ನೂರು ನೋವು ಇರುಳಲ್ಲಿ, ನಾಟಿದಂತೆ ಬಾಣ ಬಂದು ಎದೆಯಲ್ಲಿ, ನೀನೇ ಬೇಕು ಎಂಬ ನನ್ನ ಛಲದಲ್ಲಿ ಲೂಟಿಯಾಗಿ ಹೋದೆನಲ್ಲ ಹೊಲವಲ್ಲಿ. ಇದು ಎಚ್ಚರವಿಲ್ಲದ ಕನಸೆ ಅಥವಾ ಇದು ಸಾವಿನ ತಿನಿಸೆ? ನಿಜ ಬಣ್ಣವೇ ಬಯಲಾಗಿದೆ, ಬಯಲಾಗಿದೆ. ಆಕಾಶವೇ ಸುಳ್ಳಾಗಿದೆ, ಈ ಭೂಮಿಯು ಮುಳ್ಳಾಗಿದೆ.
ನಾನು ನನ್ನದೆನ್ನುವ ನಿನ್ನಯ ತರ್ಕವೇ ಬಾಲಿಶ, ಎಲ್ಲ ಶೂನ್ಯವೆನ್ನುವ ನಿನ್ನಯ ವರ್ಗವೇ ಅಂಕುಶ. ಕಲ್ಮಶ ನಿಷ್ಕಲ್ಮಶ ತರತರ ನಿನ್ನ ವೇಷ, ದ್ವಾದಶಿ ಏಕಾದಶಿ ಎಲ್ಲ ನಿನ್ನ ಖುಷಿ. ಇದ್ದರೂ ಜೊತೆಗೆ ದೂರ ಇರುವ. ಇಲ್ಲದ ಸಲ್ಲದ ತರಲೆ, ಓ ಹೋದಲ್ಲಿ ಬಂದಲ್ಲಿ ತರವೇ.
ಚಿತ್ತಾರ ಮೂಡೋ ವೇಳೆಲಿ ಕೆಂದಾವರೆಯೇ ರಂಗೆಲ್ಲ ಮಾಯವಾಗಿದೆ. ತುಂತುರು ನೀಡೋ ಮೇಘವು ಓನೇ ಸರನೆ ಗಾಳಿಲಿ ಆವಿಯಾಗಿದೆ. पागल पागल है थोड़े बादल, बादल है दोनों खुल के बरसे भी गया जरा। पहले भी मैं तुमसे मिला हूँ, पहली दफा ही मिलके लगा। तूने छुआ जख्म को मेरे मरहम मरहम।
ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ. ಇವತ್ತು ನಾವಿಲ್ಲಿ ಹೊನ್ನಾವರಕ್ಕೆ ಬಂದೀವಿ. ಕರ್ನಾಟಕದ ಸ್ವರ್ಗ ಅಂತ ಫೇಮಸ್ ಆಗಿರೋ ಹೊನ್ನಾವರದಲ್ಲಿ ಇದ್ದೀವಿ. ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ನೀವು ಒಂದ್ಸಲ ಇಲ್ಲಿ ಬಂದು ಹೋಗ್ರಿ. ಅಲ್ಟಿಮೇಟ್ ಪ್ಲೇಸ್, ಭಾರಿ ಪ್ರೀ ವೆಡ್ಡಿಂಗ್ ಶೂಟ್ ಮತ್ತು ಆಲ್ಬಮ್ ಸಾಂಗ್ ಮಾಡಕ್ಕೆ ಭಾರಿ ಪ್ಲೇಸ್ ಐತಿ. ಬರ್ರಿ, ನೋಡ್ರಿ, ಪ್ಲೇಸ್ ನೋಡ್ರಿ ನೀವು ಬರೀ.
ಇರುಳಲ್ಲಿ ಜ್ವರದಂತೆ ಕಾಡೀಗ ಹಾಯಾಗಿ ನಿಂತಿರುವೆ ಸರಿಯೇನು? ಬೇಕಂತಲೇ ಮಾಡಿ ಏನೋ ಮೂಡಿ ಇನ್ನೆಲ್ಲೋ ನೋಡುವ ಪರಿಯೇನು? ಈ ಮಾಯೆಗೆ ಈ ಮರುಳಿಗೆ ನಿನ್ನಿಂದ ಕಳೆ ಬಂದಿದೆ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. दहलीज पे मेरे दिल की जो रखे है तूने कदम, तेरे नाम पे मेरी जिंदगी लिख।
ಆ ಕಡಲ ತೀರದಲ್ಲಿ ನಿಂಗಾಗಿ ಹೇಳಲೆಂದೆ ಕಳಿಸಿಕೊಡುವೆ ನಾನೊಂದು ವಿಚಾರ. ಆ ದೋಣಿ ಸಾಗುವಾಗ ನಿನ್ನನ್ನು ನೋಡಲೆಂದೆ ಮಾಡಿಬಿಡುವೆ ನಾನೊಂದು ಉಪಾಯ. ಈ ಮೌನಿ ನಿನ್ನ ನೋಡಿ ಮಾತು ಬರುವ ಹಾಗೆ ಹೇಗೆ ನಟಿಸಲಿ? ನೀನಾಗಿ ನೀನೆ ಕೇಳು ಎಂದು ನಾನು ಹೇಗೆ ಬಯಸಲಿ? ಎದುರು ನೀನು ಇರಲು ಎದೆಗೆ ಕೊಂಚ ದಿಗಿಲು, ಇದನ್ನು ನಾನು ಹೇಗೆ ತಿಳಿಸಲಿ? ಮೌನವೇ ಆಧಾರ ಆದ ಹಾಗೆ ನೀ ಇರದೆ ಕನಸಲಿ. ಮಾಡು ನೀ ತೀರ್ಮಾನ, ಬಂದೆ ಬಿಡುವೆ ನಾ ನಿನ್ನ ಜೊತೆಯಲಿ. ನಾ ವಶಕ್ಕೆ ಕೊಡುವೆನು ನನ್ನ ಜಗವನೇ, ನನ್ನೆಲ್ಲ ದಿನಗಳ ಕ್ಷಣ. ಮನದ ಮರೆಯ ಕಿಟಕಿಯಿಂದ ನುಸುಳಿ ಬಂದ ಬಿಸಿಲು ನೀನೇ, ಸನಿಹ ಬಂದು ತಿಳಿಸು ಬೇಗ, ನಿನಗೂಂಟೆ ವಿರಹವೇನೇ ರೂಪವ.